ಫಸ್ಟು ಇವಳನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು. ಹ್ಞೂ ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಅಷ್ಟೇ ಇವಳು. ಹ್ಞೂ ಇವ್ರ ಮಾತು ಕೇಳ್ಬಿಟ್ಟು ಹಾಳಾಗಿ ಹೋಗ್ತಾಳೆ. ಇವಳು ಹಾಳಾಗಿ ಹೋಗೋದಲ್ದಲ್ಲೇ ನನಗೂ ಒಂದು ಕೆಟ್ಟ ಹೆಸ್ರು ತಗೊಂಬರ್ತಾಳೆ. ಹ್ಞೂ ಅಯ್ಯೋ ಈಗಳಪ್ಪ ಚೇತು ಹೆಂಡ್ತಿ ಇಂಥವಳು ಅಂತ ಅನ್ನೋ ನನಗೂ ಒಂದು ಹೆಸ್ರು. ಹ್ಞೂ ನನಗೂ ಮರ್ಯಾದೆ ಇಲ್ದಂಗೆ ಆಗುತ್ತೆ ಇವಳಿಂದ. ಏ ಭವ್ಯ, ಭವ್ಯ,
ಏನು ಹೇಳು, ಯಾಕೆ ಹಂಗರಿಸ್ಕೊಂತ ಇದೀಯಾ?
ನೀನು ಅವಾಗ ಬ್ಯಾಗ್ನಾಗ ಬಟ್ಟೆ ತುಂಬ್ಕೊಂಡು ಎರಳ ಹೊರಡು ಹೊರಡು. ನನಗೆ ಮನೆಗೆ ಏನು ಬೇಕೋ ಎಲ್ಲ ನಾನು ತಂದು ಹಾಕ್ತೀನಿ. ಮನೆಗೆ ಏನು ಸಾಮಾನು ಬೇಕು ನಾನೆಲ್ಲ ತಗೊಂಬರ್ತೀನಿ. ಇವಾಗ ಹೊರಡು ಬ್ಯಾಗ್ನಾಗ ಬಟ್ಟೆ ತುಂಬ್ಕೊಂಡು. ನಾವು ಬಾ ಬಾಡಿಗೆ ಮನೆ ನೋಡಿದ್ದೀನಿ, ಬಾಡಿಗೆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಇಲ್ಲಿರೋದಕ್ಕೆ ಇಷ್ಟ ಇಲ್ಲ, ನಾನು ನಿಮ್ಮ ಮನೆಗೆ ಇರೋದಿಲ್ಲ. ಹೊರಡು, ಬ್ಯಾಗ್ನಾಗ ಬಟ್ಟೆ ತುಂಬ್ಕೊಂಡು ಹೊರಟು ಬಿಡು.
ಏ ಇಲ್ಲಪ್ಪ, ನಾನು ಹೇಳಿದ್ದೀನಿ, ನಾನಂತೂ ಬಾಡಿಗೆ ಮನೆಗೆ ಬರೋದಿಲ್ಲ ಅಂತ ನಾನು ಇದ್ದಿದ್ದಂಗೆ ಹೇಳಿದ್ದೀನಿ. ನೀನೇನಾದರೂ ಮಾಡ್ಕ. ಹ್ಞೂ ನಾನಂತೂ ಬಾಡಿಗೆ ಮನೆಗೆ ಬರಲ್ಲಪ್ಪ, ನಾನು ಇದ್ದಿದ್ದಂಗೆ ಹೇಳ್ತೀನಿ, ನಾನು ಬರಲ್ಲ ಚೇತು. ಹ್ಞೂ ನೀನು ಎಷ್ಟು ಬಲವಂತ ಮಾಡಿದ್ರು ನಾನು ಬರಲ್ಲ. ಒಳ್ಳೆ ಅತ್ತೆ ಮಾವ ಅಜ್ಜಿ ಎಲ್ಲ ಮನೆಯಾಗ ಎಲ್ಲರೂ ಚೆನ್ನಾಗಿ ಸಂತೋಷವಾಗಿ ಇರ್ಬೇಕಾದ್ರೆ ಬೇರೆ ಹೋಗೋಣ ಅಂತಂದರೆ ನನಗೆ ಒಬ್ಬಳೇ ಇರೋಕ್ಕಾಗಲ್ಲಪ್ಪ ಮನೆಯಾಗೆ. ಹ್ಞೂ ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ.
ನನಗಿಲ್ಲಿರೋದಕ್ಕೆ ಇಷ್ಟ ಇಲ್ಲ, ಹೇಳೋದು ಕೇಳು. ನನಗಿಲ್ಲಿ ಬರೋಕ್ಕೂ ಇಷ್ಟ ಇರಲಿಲ್ಲ, ಏನೋ ಬಲವಂತದಿಂದನ ಬಿಡು, ಏನೋ ಚೆನ್ನಾಗಾದರೂ ಆಗ್ಬೋದು, ಎಲ್ಲರೂ ಚೆನ್ನಾಗಿರೋಣ ಅನ್ನೋ ಒಂದು ಕಾರಣಕ್ಕೋಸ್ಕರ ಒಳ್ಳೆ ಮನಸ್ಸಿಂದ ಬಂದರೆ ಈ ರೀತಿನ ಮಾಡೋದು? ಹಾಂ, ಇಲ್ಲದ್ದೆಲ್ಲನ ಹೇಳ್ಕೊಡ್ತಾರೆ ಇವರು. ಒಳ್ಳೆಯವರಲ್ಲ, ಇವ್ರ ಬುದ್ಧಿನೇ ಅಷ್ಟು. ನಾನು ನಾಳೆ ನೋಡಿದ್ದೀನಿ, ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ಈ ಅಜ್ಜಿ ಎಲ್ಲರ ಬುದ್ಧಿನೂ ಅಷ್ಟೇನೆ.
ಥೋ, ಯಾರು ಏನು ಹೇಳ್ಕೊಟ್ಟಿಲ್ಲ, ಸುಮ್ಮನಿರತ್ಲಾಗೆ ಸುಮ್ಮನೆ ಏನು ಮಾತಾಡ್ತೀಯ? ಯಾರೇನು ಹೇಳ್ಕೊಟ್ಟಿಲ್ಲ, ಯಾರು ಏನು ಹೇಳ್ಕೊಟ್ಟವ್ರೆ, ಸುಮ್ಮನೆ ಹಿಂಗೆ ಮಾತಾಡ್ತೀಯಲ್ಲ. ಇವನು ಇಲ್ಲದ್ದೆಲ್ಲ ನನಗೆ ಬರೀ ಕಂಡರ್ ಮಾತು ಕೇಳ್ಕೊಂಡು ಹಿಂಗೆ ಜಗಳ ಮಾಡ್ತಾನೆ ಕಣ. ಏ ಪಾಪ, ನೀನು ನಿಮ್ಮ ಅಪ್ಪ ನಿಮ್ಮ ಅಮ್ಮ ಇಂತಾಗೆ ಚೆನ್ನಾಗಿರೋದಕ್ಕೆ ಜನ ಇಲ್ಲದ್ದು ಹೇಳ್ಕೊಡ್ತಾರೆ. ಜನಗಳ ಮಾತು ಯಾತಕ್ಕೆ ಕೇಳ್ತೀಯ, ಹೋಗು. ಹಾಂ, ಜನಗಳ ಮಾತು ಕೇಳಬೇಡ, ಸುಮ್ಮನೆ ಏನಕ್ಕೆ ಜನಗಳ ಮಾತು ಕೇಳಿ ಹಾಳಾಗಿ ಹೋಗ್ತೀಯ? ಬೇಡ ಕಣಪ್ಪ, ಜನಗಳ ಮಾತು ಕೇಳಬೇಡ.
ಅಜ್ಜಿ, ನನಗೆ ಯಾರ ಮಾತು ಕೇಳಬೇಕು ಯಾರ ಮಾತು ಕೇಳಬಾರ್ದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತೈತೆ. ಹ್ಞೂ ನನಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ಯಾರು ಏನು ಹೇಳೋದು ಬೇಡ. ನನಗೆ ಫಸ್ಟ್ ಆಫ್ ಆಲ್ ನನಗೆ ಇಲ್ಲಿರೋಕೆ ಇಷ್ಟ ಇಲ್ಲ. ಅದಕ್ಕೆ ಬಾಡಿಗೆ ಮನೆ ಮಾಡಿದ್ದೀನಿ ಬಾ ಅಂತ ಹೇಳಿದ್ರೆ ಇವಳು ಬರ್ತಾ ಇಲ್ಲ. ನಾನಂತ ಇರಲ್ಲ ಈ ಮನೆಗೆ. ಹ್ಞೂ ಎಲ್ಲ ನನಗೆ ಇಷ್ಟ ಬಂದಿತ್ತಾಗ ಇತ್ಕೊಂಡು ಸುಮ್ಮನಿದ್ದು ಬಿಡ್ತೀನಿ. ಅದು ನಿಮ್ಮ ನೀವೇ ಬೇಕಿದ್ರೆ ಇಲ್ಲೇ ಇರಲಿ ಅವಳು, ನನಗಿಲ್ಲಿರೋಕೆ ಇಷ್ಟ ಇಲ್ಲ.
ಏನು ಮನೆ ಮೇಲೆ ಒಂದು ರೂಪಾಯಿ ಸಾಲ ಇಲ್ಲ, ಯಾತು ಇಲ್ಲ, ಯಾಕೆ ಹಂಗಾಡ್ತಿಯಲ್ಲ ಪಾಪ ನೀನು? ಮನೆ ಮೇಲೆ ಏನೋ ಸಾಲ ಐತೆ ನಿನ್ಗೆ? ಏನೋ ಸಾಲ ದೊಲೆ ವರ್ಷವ್ರೆ, ಏನೋ ದುಡ್ಡು ಕೇಳವ್ರೆ, ಕಾಸು ಕೇಳವ್ರೆ, ಏನೋ ಮನೆಗೆ ಒಂದಿಟ್ಟು ಯಾತನ ರೇಷನ್ ಪಾಷನ ತೋತೀಯ, ಯಾತನ ತರಕಾರಿ ಗಿರ್ಕಾರಿ ತತ್ತೀಯ, ಅಷ್ಟು ಬಿಟ್ರೆ ಯಾಕೆ ನಿನ್ಗೇನು ಸಾಲ ಒರ್ಸಿಲ್ಲಪ್ಪ ನಿಮ್ಮ ಅಪ್ಪ ನಿಮ್ಮಮ್ಮ ಎಲ್ಲ ಸಾಲ ತೀರ್ಸ್ಯಾರ ಮನೆ ಮೇಲೆ ತಗೊಂಡಿರೋದೆಲ್ಲ. ಹ್ಞೂ ನಿನ್ಗೇನ ಬಿಡಪ್ಪ ಅವರು ಕೊಡ್ಬಾರ ಟಾರ್ಚರ್ ಕೊಟ್ರೆ ಬಿಡ ಹುಡ್ಗ ಬೋಲಿ ಹಿಂಸೆ ಕೊಡ್ತಾರತ್ತ ಹೋಗ್ತಾನೆ ಅನ್ಬೋದಾಗಿತ್ತು. ಹ್ಞೂ ಅವ್ರು ಯಾತೆ ಆತು ಪಾಪ ಮಗ ಅಂತ ಹೇಳಿ ಯೋಟ್ ಆಸೆ ಪಡ್ತಾರೆ. ಹಂಗಂದ್ರು ನಾನು ನಿಮ್ಮ ಮನೆಯಾಗಿರಲ್ಲ, ಬಾಡಿಗೆ ಮನೆಗೆ ಹೋಗ್ನಿ ಅಂತೀಯಲ್ಲ ನೀನು.
ನಾನು ಇರಲ್ಲ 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 ಅಷ್ಟೇನೆ. ನಾನು ಇವಾಗ ಬಾಡಿಗೆ ಮನೆ ಮಾಡಿದ್ದೀನಿ, ಬರೋದಾದ್ರೆ ಬರಲಿ ಅವಳು ಬಟ್ಟೆ ತುಂಬ್ಕೊಂಡು. ನಾನಂತೂ ಇರಲ್ಲ, ಬೇಕಾ ಇಲ್ಲೇ ಇರಲಿ ಅವಳು, ಅತ್ತೆ ಮಾವ ಬೇಕಿದ್ರೆ. ಥೋ, ಅವ ಮಣಿ ನಾನು ಅವಾಗ ನೋಡ್ಕೆ ಮತ್ತೆ ಮತ್ತೆ ಇವತ್ತು ಇಲ್ಲೇ ಇರ್ತೀನಿ ಎಂಬುದು. ನಮಗೂ ಮಗ ಅಂಬೋದು ಯೋಟ ಆಸೆ ಐತಲ್ಲ ಪಾಪ. ನೀನೇನಲ್ಲ ನೀನು ಏನೋ ಒಂದು ರೂಪಾಯಿ ಸಾಲ ಐತೇನ, ಮನೆ ಕಟ್ಟಿದೀವಲ್ಲ ಮಾರಾಯ ನಿನಗೆ. ಹ್ಞೂ ಎಂಥ ಒಳ್ಳೆ ಮನೆ, ಇಂಥ ಮನೆಯಾಗ ಏನು ನಿನ್ಗೇನು ನೀನು ಇಪ್ಪಟ್ಟು ಮದುವೆ ಆಗಿದೆಯಾ, ಇನ್ನು ನಿಮ್ಮದೇ ದುಡ್ಕೊಂಡು ನೀನು ಇಪ್ಪಟ್ಟು ಅಡವು ಆಸ್ತಿ ಮಾಡ್ಕೊಂಬದೇ ಇರೋದು. ಹ್ಞೂ ಆಸ್ತಿ ಮಾಡ್ಕೊಂಬಕು ನೀನು ಇಪ್ಪಟ್ಟು ದುಡ್ಡು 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 ಆಸ್ತಿ ಮಾಡ್ಕೊಂಬದೇ ಕಣಪ್ಪ ಇರೋದು. ನೀನು ಮನೆ ಐತಿ ಎಲ್ಲ ಐತೆ, ದುಡ್ಡು ಈ ಮನೆಗಳು ಸಾಲ ತೀರ್ಸಿದ್ಯಾ. ಆ ಅಜ್ಜಿ ತವ್ರ ಮನೆಯವರು.
ದುಡ್ಡು ಕೊಟ್ಟವ್ರೆ, ಅದನ್ನ ಇಸ್ಕೊಂಡು ನಿಮ್ಮ ಮನೆ ಸಾಲ ತೀರ್ಸಿದ್ಯಾ. ನನಗೇನೇನು ಗೊತ್ತಿಲ್ಲ ಅನ್ಕೋಬೇಡ, ಸುಮ್ಮನಿರು. ಬತ್ತಿಯ ಬರಲ್ವೇ ಇವಾಗ ಭವ್ಯ? ಒಳ್ಳೆ ಮಾತಲ್ಲಿ ಕರಿತಾ ಇದ್ದೀನಿ, ಬತ್ತಿಯ ಬರಲ್ವಾ ಹೇಳ್ಬಿಡು ಅಷ್ಟೇ. ನಾನು ಸುಮ್ಮನೆ ಎಕ್ಸ್ಟ್ರಾ ಮಾತಾಡಬೇಡ ನೀನು.
ಹೆಂಗೋ ತೀರ್ಸಿದಾರಲ್ಲ ಅದನ್ನೆಲ್ಲ ಮಾತಾಡಬೇಡ ನೀನು. ಪಾಪ ಅವ್ರು ಎಷ್ಟು ಕಷ್ಟ ಬೀಳ್ತಾರೆ, ಹಾಂ ಎಷ್ಟು ಇಷ್ಟಪಡ್ತಾರೆ ಮಗ ಅಂತ ಹೇಳಿ ಅಂಥವ್ರ ಬಗ್ಗೆ ಮಾತಾಡ್ತೀಯ. ನಾನು ಬರಲ್ಲ ಹೋಗು. ಹ್ಞೂ ನನಗೆ ಅತ್ತೆ ಮಾವ ಬೇಕು ನೋಡ್ಕೊಂತೀನಿ. ಅಲ್ಲ ಪಾಪ ಏನು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಬಿಡಪ್ಪ, ಯಾರನ ಇದ್ದಾರೆ ನೋಡ್ಕೊಂತಾರೆ ಅಂಬಕ್ಕೆ ಅವ್ರು ಎಷ್ಟು ಆಸೆ ಬೀಳ್ತಾರೆ. ನನ್ನ ಮಗನ ಮೇಲೆ ಜೀವನ ಇಕ್ಕೆಣ ಇದ್ನಿ ಅಂತ ಹೇಳುತ್ತೆ ಅತ್ತೇನೋ ಮಾವ. ಹಾಂ ಎಷ್ಟು ಇದನ್ನ ಮಾಡಿದ್ರು ನೀನು ಯಾರೋ ಕಂಡರ್ ಮಾತು ಕೇಳ್ಕೊಂಡು ಹೋಗಿ ಕಂಡರ್ ಮಾತು ಕೇಳಿದ್ರೆ ನಾನಂತೂ ನಮ್ಮ ಮನೆ ಬಿಟ್ಟು ಬರೋದಿಲ್ಲ. ಹಾಂ ಈ ಮನೆನೇ ಯಾರೇನಾಗಲ್ಲ ನಮಗೆ, ಇವ್ರು ಮಾಡಿರೋದು ಇವು ನಮಗೆ ಆಗೋದು. ಹ್ಞೂ ಇವ್ರು ಮಾಡೋದೆಲ್ಲ ನಮಗೆ, ನೀನು ಕಂಡರ್ಗೆ ಯಾರಿಗೂ ಮಾಡಲ್ಲ ಬಿಡಪ್ಪ. ಹೆಣ್ಮಕ್ಳು ಇದ್ದಾರೆ ಎಂಬಕ್ಕೆ ಯಾರಿಗೂ ಇಲ್ಲ. ಹಾಂ ಯಾರೂ ಇಲ್ಲ. ಹೆಣ್ಮಕ್ಳು ಇದ್ದಾರೆ ಕೊಡ್ತಾರೆ, ಇನ್ನೊಬ್ಬ ಮಗ ಇದನ್ನು ಕೊಡ್ತಾರೆ ಎಂಬಕ್ಕೆ ಯಾರೂ ಇಲ್ಲ ನಮಗಾಗಿನೇ. ನೀನು ಎಷ್ಟೇ ಕಂಡರ್ ತಕ ಹೋಗಿ ಕಂಡರ್ನ ಅವ್ರನ್ನ ಅವ್ರ ಮಾತು ಕೇಳ್ಕೊಂಡು ಅಲ್ಲಿದ್ರು ಅವ್ರೇನು ನಿನಗೆ ಏನು ಸಹಾಯ ಮಾಡಲ್ಲ, ಯಾವುದಕ್ಕೂ ಅವ್ರು ಇದನ್ನು ಮಾಡಲ್ಲ. ಹಾಂ ಅವ್ರ ಬುದ್ಧಿ ಇನ್ನೂ ಗೊತ್ತಿಲ್ಲ ನಿನಗೆ. ಇಷ್ಟು ದಿವಸ ಆಗೈತೆ ಅವ್ರೇನ ನಿನಗೆ ಏನಾನ ಆಸ್ತಿ ಮಾಡಿಕೊಟ್ಟವ್ರಿ, ಏನಾನ ಮಾಡೇವ್ರಿ, ಏನೊಂದು ಮನೆ ಕಟ್ಕೊಟ್ಟವ್ರಿ. ಹಾಂ ಇವ್ರು ಯಾರು ಮಾಡ್ಬೇಕಾ ಅವರೇ ಮಾಡೋದು ಆಸ್ತಿನ. ನಮ್ಮ ಅತ್ತೆ ನಮ್ಮ ಮಾವ ಇವತ್ತು ಆಸ್ತಿ ಮಾಡೇವ್ರಿ, ಹ್ಞೂ ಮನೆ ಕಟ್ಟೇವ್ರಿ, ಇಂಥ ಒಳ್ಳೆ ಮನೆ ಕಟ್ಟೇವ್ರಿ ಇವತ್ತು ಸಾಕು ನಮ್ಗೆ. ಹೆಂಗ ಮನೆ ಐತಲ್ಲ, ಒಬ್ರು ಮನೆ ಬಾಗ್ಲಿಗೆ ಹೋಗ್ದಂಗೆ ಮನೆ ಮಾಡ್ಕೊಟ್ಟವ್ರಲ್ಲ, ಅದಕ್ಕಾದ್ರೂ ಖುಷಿ ಪಡು. ಅವ್ರು ಹೆಂಗ ಅಷ್ಟು ಮಾಡಿರೋದು ಹೆಚ್ಚಲ್ಲ.
ಮಾತಾಡಬೇಕು ಮಾತಾಡ್ಬೇಕು. ನನಗಿಲ್ಲಿ ಇರೋಕ್ಕೆ ಇಷ್ಟ ಇಲ್ಲ. ನಾನಂತೂ ಈ ಮನೆಯಾಗ ಇರಲ್ಲ. ನಾನು ಹೋಗಿದ್ದು ಹೋಗಿದ್ದೆ ಹೋಗಿದ್ದು ಹೋಗಿದ್ದೆ ಅಷ್ಟೇ. ನಾನು ಇರೋದಿಲ್ಲ ಈ ಮನೇಲಿ ಇರೋದಿಲ್ಲ ನಾನು. ನೀನು ಇಷ್ಟೊಂದೆಲ್ಲ ಇದು ಮಾಡ್ತಾ ಇದೀಯ ಅಂದಮೇಲೆ ನನಗೆ ಈ ಮನೆಗೆ ಇರೋಕ್ಕೆ ಇಷ್ಟ ಇಲ್ಲ. ನನಗೆ ಯಾಕೋ ನನ್ನ ಮನಸ್ಸಲ್ಲಿ ಇಲ್ಲಿ ಇರಬೇಕಂತ ಅನ್ನಿಸ್ತಾ ಇಲ್ಲ. ನಾನು ಬಾಡಿಗೆ ಮನೆ ಮಾಡ್ಕೊಂಡು ನಾನು ನನ್ನ ಹೆಂಡ್ತಿ ಇರಬೇಕಂತ ನನಗೆ ಅನ್ನಿಸ್ತು. ನನ್ನ ಮಾತು ನೀನು ಕೇಳಲ್ವಾ? ನಾನು ಹೇಳ್ದಂಗೆ ಕೇಳಲ್ವಾ? ನಿನಗೆ ಗಂಡ ಬೇಕಾ ಏನು ಅತ್ತೆ ಮಾವ ಬೇಕಾ ಯಾರು ಬೇಕು? ಹ್ಞೂ ನನಗೆ ಇಷ್ಟ ಇಲ್ಲ. ನನಗೆ ನಾನು ನಾಳೆ ಭಾಳ ದಿವಸದಿಂದ ನಮ್ಮಪ್ಪ ನಮ್ಮಮ್ಮನ ಜೊತೆಗೆ ಇಲ್ಲವೇ ಇಲ್ಲ. ನಾನು ನಾನು ಹೊರಟೋಗ್ತೀನಿ ನಾನು.
ನೋಡು ಚೇತು, ತಂದೆ ತಾಯಿ ನೋಡ್ಕೊಂಡಿಲ್ದಾರು ಏನು ಮಾಡಿದ್ರು ಉದ್ಧಾರ ಆಗಲ್ಲ.
ಬೇಡ. ಹಾಂ, ನಾನೇನಾದರೂ ತಪ್ಪು ಮಾಡಿದರೆ ಆ ಭಗವಂತ ನನ್ನ ನೋಡ್ತಿರ್ತಾನೆ, ಯಾರು ತಪ್ಪು ಯಾರು ಸರಿ ಅಂತ ಹೇಳಿ ನೋಡ್ತಿರ್ತಾನೆ. ನಂದೇನಾದರೂ ತಪ್ಪಾಗಿದ್ರೆ ನನಗೇನಾದರೂ ಶಿಕ್ಷೆ ಆಗಲಿ ಹೇಳು. ಹ್ಞೂ ಆದರೆ ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿರೋದೆಲ್ಲನ ಅವರೇನೆ ನಿನಗೆ ಇಲ್ಲದ ಸಲ್ಲದೆಲ್ಲ ಹೇಳ್ಕೊಟ್ಟು ನಿನಗೆ ಹಾಳು ಮಾಡ್ತಾ ಇದ್ದಾರೆ. ಹ್ಞೂ ಜಗಳ ತಂದಿಕ್ತಾ ಇದ್ದಾರೆ. ನನಗೆ ಅವ್ರ ಬುದ್ಧಿ ಹಿಡಿಸ್ತಾ ಇಲ್ಲ, ಅದಕ್ಕೋಸ್ಕರ.
ಅಮ್ಮ ಸುಮ್ಮನಿರಮ್ಮ, ಜಗಳ ಮಾಡ್ಕೊಂಬದ್ ಬೇಡ, ಹೋದ್ರು ಹೋಗ್ಲಿ. ಹ್ಞೂ ಹೋಗು ಹೋಗಪ್ಪ, ಹೋಗಮ್ಮ ನೀನು ಹೋಗು ಈಗಳಮ್ಮ, ನಮ್ದು ಹೆಂಗ ಇದು ಪಾಡಾಗುತ್ತೆ ಹೋಗು. ನಾನು ಹೋಗಲ್ಲ ಕಣತ್ತೆ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಯಾರೂ ಆಗಲ್ಲ ನಮಗೆ ಕಷ್ಟಕ್ಕೆ, ಎಲ್ಲ ಸುಮ್ಮನೆ ನಮ್ಮನ್ನ ಕೀಳಾಗಿ ನೋಡೋ ಅಂಥ ಜನ ಜಾಸ್ತಿನೇ ಹೊರ್ತು ನಮ್ಮ ಕಷ್ಟಕ್ಕೇನು ಯಾರೂ ಆಗ ಅಂಥ ಜನ ಯಾರೂ ಇಲ್ಲ. ಹ್ಞೂ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಬೇಕು ಅಷ್ಟೇ. ಇವ್ರು ಮಾಡಿದ್ದೆ ನಮ್ಗೆ ಬೇರೆ ಯಾರು ಮಾಡಿದ್ದು ನಮಗೇನಾಗಲ್ಲ. ಅಪ್ಪ ಅಮ್ಮ ನೋಡ್ಕೊಂಬದಲೆ ತಂದೆ ತಾಯಿ ನೋಡ್ಕೊಂಬಿಲ್ಲ ಅಂತಂದರೆ ಯಾವ ಮಕ್ಕಳು ಉದ್ಧಾರ ಆಗಲ್ಲ. ಹ್ಞೂ ನೋಡು, ತಂದೆ ತಾಯಿ ನೋಡ್ಕೊಂಡು ಯಾರು ಇರ್ತಾರೆ ಅವರೇ ಉದ್ಧಾರ ಆಗೋದು. ನೀನು ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮಮ್ಮ ಇನ್ನೇನೆ ಶತ್ರುಗಳಾಗಿ ನೋಡ್ತಾ ಇದೆಯಲ್ಲ, ತಂದೆ ತಾಯಿನೇನೆ. ಹ್ಞೂ ಅಲ್ಲ, ನೀನು ನನಗಿನ್ನ ಯಾವ ರೀತಿ ನೋಡಬೇಡ. ಅಲ್ಲ ಅಪ್ಪ ಅಮ್ಮನೇ ನೀನು ಹಿಂಗೆ ಮಾತಾಡ್ತೀಯಲ್ಲ, ಹಾಂ ಅವ್ರ ಬಗ್ಗೆನೇ ಹಿಂಗೆ ಮಾತಾಡ್ತೀಯ, ಸ್ವಲ್ಪ ಬೆಲೆ ಕೊಟ್ಟು ಮಾತಾಡಲ್ಲ. ಅಪ್ಪ ಅಮ್ಮ ಎಂಬುದೊಂದಿಷ್ಟು ನೀನು ಭಯ ಇಲ್ಲ, ಗೌರವ ಇಲ್ಲ, ಏನಿಲ್ಲ.
ಸರಿ ಆಯ್ತೆ, ನೀನು ಬರಬೇಡ, ಬಿ ಬರಬೇಡ, ನೀನು ಇಲ್ಲೇ ಬಿದ್ದಿರು ಅಷ್ಟೇ. ನನ್ನ ಹತ್ರ ಸುಮ್ಮನೆ ಮಾತಾಡಬೇಡ ನೀನು, ಸುಮ್ಮನೆ ಇಲ್ಲೇ ಬಿದ್ದಿರು. ನನ್ನ ಹತ್ರ ಸುಮ್ಮನೆ ಎಕ್ಸ್ಟ್ರಾ ಮಾತುಗಳು ಬೇಡ, ಇಲ್ಲೇ ಬಿದ್ದಿರೋದು ಕಲಿ ಅಷ್ಟೇ. ನಾನಂತೂ ಇರಲ್ಲ ಇರಲ್ಲ ಇರಲ್ಲ. ಹೋಗಿ ಸುಮ್ಮನಿರಮ್ಮ, ಒಂದೆರಡು ದಿನ ಅವನಿಗೆ ಸಿಟ್ಟು ಬಂದಾಗ ಸುಮ್ಮನೆ ಕೈ ಬಿಟ್ಬಿಡ್ಬೇಕು. ಹ್ಞೂ, ಸಿಟ್ಟು ಜಾಸ್ತಿ ಅವನಿಗೆ.
ನೋಡು, ಏ ಅವಳು ಇಲ್ಲದ್ ಹೇಳ್ಕೊಡ್ತಾಳ ಸಂಗೀತ, ಒಳ್ಳೆಳಲ್ಲ ಕಣಮ್ಮ. ಹ್ಞೂ, ಇರಬೇಡ ಅವ್ರ ಜೊತೆಗೆ ಇರಬೇಡ ಅಂತ ಹೇಳ್ಕೊಟ್ಟವಳೆಲ್ಲ. ಸುಮ್ಮನೆ ನೀನು ಹೋಗ್ಲಿಲ್ಲ ಅಂದ್ರೆ ಬಂದೇ ಬರ್ತಾನೆ, ನಾನು ಬಿಟ್ಟಂತೂ ಇರಲ್ಲ, ಬಂದೇ ಬರ್ತಾರೆ. ಹ್ಞೂ, ಯಾವರು ಅವರೇನು ಸುಮ್ಮನೆ ಜಗಳ ಆಡ್ಲೇಳು, ಜಗಳ ಮಾಡ್ಕೊಂಡು ಬೇರೆ ಇರ್ಲೇಳು, ಬಾಡಿಗೆ ಕಟ್ಲೇಳು, ಮತ್ತೆ ಅವ್ನು ದುಡಿದ್ ಬಿಡ್ತಾನೆ, ಚೆನ್ನಾಗಿ ಆಗ್ಬಿಡ್ತಾನೆ, ದುಡ್ಡೆಲ್ಲ ಉಳಿದು ಬಿಡುತ್ತೆ, ನಮಗಿನ ಮುಂದೆ ಹೋಗ್ಬಿಡ್ತಾನೆ, ನಾವು ನನ್ನ ಮಗ ನಾವಷ್ಟೇ ಚೆನ್ನಾಗಿರ್ಬೇಕು ಅನ್ನೋದು ಇರೋದು ಆ ಮನಸ್ಸಲ್ಲಿ, ಅವ್ರ ಮನಸ್ಸಲ್ಲಿ. ಹ್ಞೂ, ಆ ಸಂಗೀತ ಅತ್ತೆ ಮನಸ್ಸಲ್ಲಿ ಇರೋದೇ ಅದು. ಹಾಂ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹೆಂಗೋ ಏನಾಯ್ತೋ ಏನೋ ಬಿಡು, ಯಾಕೆ ಸುಮ್ಮನೆ ಈಗ ಇವ್ನು ಯಾತನ ಹೇಳಿರೋ, ಅಯ್ಯೋ ಇವ್ರು ಹೇಳ್ಕೊಟ್ಟಾರೆ ಇವ್ರು ಹೇಳ್ಕೊಟ್ಟಾರೆ ಇವ್ರು ಹೇಳ್ಕೊಟ್ಟವ್ರೆ ಅಂತಾನೆ. ಸುಮ್ಕಿರು, ಯಾತ ಮಾತಾಡೋಕೋಬೇಡ, ಸುಮ್ಮನೆ ಒಂದು ಎರಡು ದಿನ ಇಲ್ಲೇ ಇದ್ಬಿಡು. ನಿಮ್ಮ ಅತ್ತೆ ನಿಮ್ಮ ಮಾವನ್ ನೋಡ್ಕೊಂಡು ಸುಮ್ಮನೆ ಇಲ್ಲೇ ಇರು. ನಾನು ಎಲ್ಲೂ ಹೋಗಲ್ಲ, ಮನೆ ಬಿಟ್ರೆ ಹೋಗ್ಲೇಳ, ಅದೆಲ್ಲಿಗೆ ಹೋಗ್ತಾರೆ, ಅದು ಯಾರು ಮಾಡಿರ್ತಾರೆ, ಅದೆಷ್ಟು ದಿನ ನೋಡ್ಕೊಂತಾರೆ ನೋಡ್ಕೊಂಬ್ಲೇಳು. ಹ್ಞೂ, ಅದೆಲ್ಲಿಗೆ ಹೋಗ್ತಾರೆ ಹೋಗ್ಲೇಳು, ಯಾರ ಮನೆಯಾಗಿರ್ತಾನೆ ಇರಲಿ. ಹ್ಞೂ, ಅಲ್ಲ ನಾವು ಒಳ್ಳೇದು ಹೇಳಿದ್ರೆ ಅದು ಕೆಡ್ತಕ್ಕಂಬತ್ತಲ್ಲ. ನಾವು ಬಿಡು ಚೆನ್ನಾಗಿತ್ಕೊಂಡು ಹೋಗ್ಲಿ, ಒಳ್ಳೇದಾಗಲಿ ಅಂತ ಹೇಳಿ ಒಳ್ಳೇದು ಮಾಡಿದ್ರೆ ಹಿಂಗೆ ಮಾಡೋದು? ಹಾಂ, ನಾವೆಷ್ಟು ಒಳ್ಳೇದು ಮಾಡ್ತೀವಿ. ಅದೇ ಮತ್ತೆ ಒಳ್ಳೇದು ಮಾಡಿದ್ರೆ ಇವಾಗಿನ ಕಾಲದಾಗೆ ಒಳ್ಳೇದಾಗಲ್ಲ ಕಣಮ್ಮ, ನಿಜವಾಗ್ಲೂ ಒಳ್ಳೇದಾಗಲ್ಲ. ಹ್ಞೂ, ಅಲ್ಲ ನೋಡವಳು ಚೆನ್ನಾಗಿದಾರಲ್ಲ ಅಂಬ ಒಂದು ಹೊಟ್ಟೆ ಕಿಚ್ಚಿಗೆ ಹೆಂಗೆ ಮಾಡ್ತಾಳ ಸಂಗೀತ. ಯಪ್ಪ, ನಾವು ಎಲ್ಲನ ಎಲ್ಲರಿಗೂ ನೋಡಂಗೆ ಮಾಡಂಗೆ ಮಾತಾಡ್ತೀವಿ, ಅವಳು ಹಂಗಲ್ಲ. ಹ್ಞೂ, ಅವಳು ಯಾರಿಗೂ ಗೊತ್ತಾಗಬಾರ್ದು ಸಂಗೀತನೇ ಮಾಡ್ಯಾಳಂತ ಯಾರಿಗೂ ಗೊತ್ತಾಗಬಾರ್ದು ಹಂಗೆ ಮಾಡ್ತಾಳೆ ಅಂತ ಬುದ್ಧಿ ಅವಳ ಬುದ್ಧಿ ಸರಿ ಇಲ್ಲ. ಹ್ಞೂ, ಇವಳು ಅದಕ್ಕೆ ಬಂದು ಇವ್ನು ಗಲಾಟೆ ಮಾಡಿದ್ದು ನೆನ್ನೆ ಸಲ ಎಲ್ಲ ಹೇಳವಳೆ. ಹೇಳ್ಕೊಂಬ್ಲೇಳು ಬಿಡು, ಮನೆ ಬಿಟ್ಟು ಹೋಗ್ಲೇಳು. ಹ್ಞೂ, ನಾನೇನು ಹೋಗಲ್ಲ, ಅದೆಷ್ಟು ದಿನ ಇರ್ತಾರೆ ಇರ್ಲೇಳು, ಎಷ್ಟು ದಿನ ಅವ್ರು ನೋಡ್ಕೊಂತಾರೆ ನೋಡ್ಕೊಂಬ್ಲೇಳು. ಹ್ಞೂ, ಏನಾನ ಅವ್ರ ಮನೆಗೆ ಏನಾನ ಅಜ್ಜಿ ತಾತರ ಮನೆಗೆ ಏನಾನ ಹೋಗ್ತಾರೇನ? ಹಾಂ, ಎಲ್ಲಿಗೆ ಹೋಗ್ತಾನೆ, ಅದೆಲ್ಲಿ ಹೋಗಿರ್ತಾನೆ ಇರಲಿ ನೋಡೋಣ, ಅದೆಷ್ಟು ದಿನ ಇರ್ತಾನೆ ಅಂತೇಳಿ. ಆ ಯಾರು ಹೋಗ್ತಾರೆ ಸ್ವಂತ ಮನೆ ಇಕ್ಕೊಂಡು ಬಾಡಿಗೆ ಮನೆಗೆ ಯಾರು ಹೋಗ್ತಾರೆ? ಹ್ಞೂ, ಮತ್ತೆ ನಮ್ಮ ಮನೆ ಕಟ್ಟಿ ಮನೆ ಇಲ್ದಾರ ಇಲ್ಲಪ್ಪ ಅಂತಾರೆ, ಮನೆ ಇದ್ದು ಕೊಟ್ಟು ನಾವು ಯಾಕೆ ಬೇರೆ ಹೋಗೋಣ ಹೇಳಜ್ಜಿ? ಹ್ಞೂ, ಯಾರನ್ನ ಕಾಮ್ದಾರೆ ಏನಂತಾರೆ? ಅಯ್ಯೋ, ಇನ್ನು ದೊಡ್ಡದಾಗೆ ಹೇಳ್ತಾಳೆ ಎಮ್ಮೆ ಅರ್ಥಾಗ, ನಾನು ತಂದೆ ತಾಯಿ ನೋಡ್ಕೋಬೇಕು, ತಂದೆ ತಾಯಿ ನೋಡ್ಕೊಂಡ್ರೆ ಭಾಳ ಒಳ್ಳೇದಾಗುತ್ತೆ, ಹಿಂಗೆ ಹಿಂಗೆ ಅಂತ ಇಲ್ಲದೆಲ್ಲ ಹೇಳ್ತಿರ್ತಾಳೆ. ಹ್ಞೂ ಹ್ಞೂ, ಏನು ನನಗೇನೋ ಆಯಮ್ಮನ ಬುದ್ಧಿ ಹೇಳ್ಸಲ್ಲ.
ಸುಮ್ಮನಿರಮ್ಮ ಭವ್ಯಮ್ಮ, ಇವಾಗ ಯಾಕೆ ಸುಮ್ಮನೆ ಸುಮ್ಮನೆ ಇದ್ಬಿಡು. ಹ್ಞೂ, ಸುಮ್ಮನೆ ಅವ್ರ ಹತ್ರ ಜಗಳ ಮಾಡ್ಕೊಂಡ್ರೆ ಜಗಳ ಮಾಡ್ಕೊಂಡು ಈಗ ನಾವು ಒಳ್ಳೇದು ಹೇಳ್ತೀವಿ ನಿನಗೆ, ನಾವೇನೇನು ಕೆಟ್ಟಾಗ ಕೆಟ್ಟೋಗಕ್ಕೆ ಹೇಳ್ತೀವಿ ನಮ್ಮ. ನಮಗೂ ನಮ್ಮ ಸೊಸೆ ನನ್ನ ಮಗ ಎಲ್ಲರೂ ಚೆನ್ನಾಗಿರ್ಬೇಕಪ್ಪ ಅಂಬೋದೇ ನಮಗೂ ಆಸೆ ಇರೋದು. ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಎಂಬುದೇ ನಮಗೂ ಇರೋದು ಕಣಪ್ಪ. ಹ್ಞೂ, ಅವ್ನಿಗೆ ಅದು ಅರ್ಥ ಆಗಲ್ಲ ಬಿಡಮ್ಮ ಅಂತ ಹೋದ್ರು ಹೋಗಲಿ, ಅದೆಲ್ಲಿರ್ತಾನೆ ಇರಲಿ. ಅವ್ನು ನಮ್ಮ ಮೇಲೆ ಯಾವಾಗಿಂದಲೂ ಹಂಗೇನೆ ಅವನು ಹೇಳು. ಹ್ಞೂ, ಇಲ್ಲೋದೆಲ್ಲ ಹೇಳ್ಕೊಡ್ತಾರೆ ಯಾವಾಗಿಂದಲೂ ಹಂಗೆ. ನನ್ನ ಮ ನನ್ನ ಮಗನೂ ನಮ್ಮನ್ನು ಯಾವಾಗಲೂ ದೂರ ಮಾಡ್ಕೊಂಡ್ರೆ ಬಂದ್ರೆ ಅವ್ರಿಗೇನು ಒಳ್ಳೇದಾಗಲ್ಲ ತಗ, ನಮ್ಮ ಕಣ್ಣೆದುರಿಗೆ ಅವರು ಅನ್ಭವಿಸ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಚೇತ ಅವರು ನಾನು ಬಾಡಿಗೆ ಮನೆಗೆ ಹೋಗೋಣ ಅಂತ ಕರೆದ್ರು, ನಾನು ಹೋಗಲ್ಲ ಅಂತ ಹೇಳಿದಕ್ಕೆ ಅಯ್ಯೋ ನಾನು ಇಲ್ಲಿರೋಕ್ಕಾಗಲ್ಲ ಅಂತೇಳಿ ಮನೆ ಬಿಟ್ಟು ಹೋಗ್ಬಿಟ್ರು. ನನಗೆ ಅಲ್ಲಿಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಅವ್ರು ನಮ್ಮನ್ನು ತುಂಬ ಕೀಳಾಗಿ ನೋಡ್ತಾರೆ. ನಮ್ಮ ಅತ್ತೆ ನಮ್ಮ ಮಾವ ತುಂಬ ಒಳ್ಳೆಯವರು, ಏನು ಮಾತಾಡಲ್ಲ, ಏನು ಅನ್ನಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋರ್ ಮುಂದೆ ಸುಮ್ಮನೆ ಇಲ್ಲ ಸಲದೆಲ್ಲ ನಾವು ಊಟ ಹಾಕೊಂಡು ಹಿಂಗೆ ಎಲ್ಲ ಇದು ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ.
ಹೇಳಿದ್ರೆ ಇವ್ರಿಗೆ ಅರ್ಥ ಆಗಲ್ಲ, ಏನು ಮಾಡೋದ ಏನೋ. ಹ್ಞೂ ಅವ್ರು ನಮಗಾಗಿನೇ ಮಾಡೋದು, ಯಾರೂ ಆಗಲ್ಲ. ನಮ್ಮ ನಮ್ಮ ಅತ್ತೆ ನಮ್ಮ ಮಾವ ಮಾಡಿದ್ದೆ ನಮಗೆ, ಅವರೆಲ್ಲ ಮಾಡಿರೋದೇನೋ ಅವ್ರ ಮಕ್ಕಳು ಅಂತ ಅವರು ಕುಡಿತಾರೆ, ನಮಗೇನು ಕೊಡಲ್ಲ ಅವರು ಅಂತೇಳಿ ಹೇಳಿದರೆ ಅರ್ಥ ಆಗಲ್ಲ. ಏನು ಮಾಡಲಿ, ನಾನಂತೂ ಹೋಗಲ್ಲ, ಎಷ್ಟು ದಿನ ಹೋಗ್ತಾರೆ ಹೋಗ್ಲೇಳ ಅಷ್ಟೇ. ಹ್ಞೂ ಅದಕ್ಕೆ ನಾನಂತೂ ಹೋಗಲ್ಲ ಬರಲ್ಲ ಅಂತ ಕಡಖಂಡಿತವಾಗಿ ಹೇಳ್ಬಿಟ್ಟೆ. ನೋಡ್ತಾ ಇರಿ, ನೀನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ಮಿಸ್ ಮಾಡದೆ ಎಲ್ಲರೂ ನೋಡ್ತಾ ಇರಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ, ಕತೆ ಬಗ್ಗೆ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ತಪ್ಪದೆ ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನಾವು ಲೈಕ್ ಮಾಡಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಪ್ಲೀಸ್ ವಿಡಿಯೋ ನೋಡ್ತೀರಾ, ಲೈಕ್ ಅನ್ನೋ ಒಂದು ಬಟನ್ನ ನೀವು ದಯವಿಟ್ಟು ಪ್ರೆಸ್ ಮಾಡಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಹಾಕಿದ ತಕ್ಷಣ ಹಾಕಿದ ತಕ್ಷಣ ಫಸ್ಟ್ ನೀವೇ ನೋಡ್ಬೋದು, ಫಸ್ಟ್ ವ್ಯೂಸು ನಿಮ್ಮದೇ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಫ್ಯಾಮಿಲಿ ಮೆಂಬರ್ ಜೊತೆ ಅವರು ನೋಡಿ ಖುಷಿ ಪಡಲಿ ಸ್ಟೋರಿನ, ಅವ್ರಿಗೂ ಸ್ಟೋರಿ ಇಷ್ಟ ಆಗುತ್ತೆ. ದಯವಿಟ್ಟು ಲಿಂಕನ್ನು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, bye bye, see you.